namaste CHELUR NEWS ಕನ್ನಡಕ್ಕೆ ಸ್ವಾಗತ. ಚೇಳೂರಿನಲ್ಲಿ ಜನತಾ ದರ್ಶನ ಕಾರ್ಯಕ್ರಮ. ಚೇಳೂರು ಪಟ್ಟಣದ ಕೆಪಿಎಸ್ ಶಾಲಾ ಆವರಣದಲ್ಲಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಆಡಳಿತ ವತಿಯಿಂದ ಹಮ್ಮಿಕೊಂಡಿದ್ದ ಜನತಾ ದರ್ಶನ ಕಾರ್ಯಕ್ರಮವು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿರವರು ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಚೇಳೂರು ತಾಲೂಕು ವ್ಯಾಪ್ತಿಯ ಎಲ್ಲ ನಾಗರಿಕರಿಂದ, ಸಂಘ ಸಂಸ್ಥೆಗಳಿಂದ ಅಹವಾಲುಗಳನ್ನು ಸ್ವೀಕರಿಸಿದ್ದು, ಅತಿ ಹೆಚ್ಚು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತೆ ಅರ್ಜಿಗಳು ಮತ್ತು ಉಳಿದ ವಿವಿಧ ಇಲಾಖೆಗೆ ಸಂಬಂಧಿಸಿದಂಥ 130ಕ್ಕೂ ಹೆಚ್ಚು ಅಹವಾಲುಗಳು ಬಂದಿದ್ದು, ಎಲ್ಲ ಅರ್ಜಿಗಳು ನಿಯಮಾನುಸಾರವಾಗಿ ಪರಿಶೀಲಿಸಿ ಇತ್ಯರ್ಥಪಡಿಸುವ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದ್ದೇನೆ ಎಂದು ಹೇಳಿದರಲ್ಲದೆ, ಪ್ರಜಾಸೌಧ ನಿರ್ಮಾಣ ಬಗ್ಗೆ ಕೆಲವರು ಶಾಸಕರ ಆಸಕ್ತಿಯಿಂದ ಪಟ್ಟಣದ ಹೊರವಲಯದಲ್ಲಿ ನಿರ್ಮಾಣ ಮಾಡುತ್ತಿದ್ದಾರೆ ಎಂಬ ಆರೋಪಕ್ಕೆ ಉತ್ತರಿಸಿದ ಅವರು, ಕಳೆದ ಆಗಸ್ಟ್ 15ರಂದು ವೇದಿಕೆ ಮುಖಾಂತರ ಸಂಸದರಿಗೆ ತಿಳಿಸಿದ್ದೇನೆ, ನೀವು ಪಾದಯಾತ್ರೆ ಮಾಡುವ ಅವಶ್ಯಕತೆ ಇಲ್ಲ, ಪಟ್ಟಣದ ಹೃದಯ ಭಾಗದಲ್ಲಿ 10 ಎಕರೆ ಜಾಗ ಗುರುತಿಸಿದರೆ ಅಲ್ಲೇ ಪ್ರಜಾಸೌಧ ನಿರ್ಮಿಸುತ್ತೇವೆ, ಇದರಲ್ಲಿ ಯಾವುದೇ ಸಂಶಯ ಬೇಡ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು, ಅಪರ ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಉಪ ವಿಭಾಗಾಧಿಕಾರಿಗಳು, ತಹಸೀಲ್ದಾರ್ ಸೇರಿದಂತೆ ತಾಲೂಕು ಮಟ್ಟದ ವಿವಿಧ ಇಲಾಖೆ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕೌಸರ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ PR Chalam ಸೇರಿದಂತೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಪೇಂಟರ್ ರಾಮು, ಗ್ರಾಮ ಪಂಚಾಯತ್ ಸದಸ್ಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇದ್ದಾರೆ. ಅದು ಯಾಕೆ ಶಾಸಕರಿಗೆ ಇಂಟ್ರೆಸ್ಟ್ ಇದೆ ಅನ್ನೋ ಭಾವನೆ ಕೆಲವರಲ್ಲಿದೆ. ನಂದು ಯಾವ ಭಾವನೆನೂ ಹಂಗಿಲ್ಲ. ಮೊನ್ನೆ 26ನೇ ತಾರೀಕು, ನಮ್ಮ ಆಗಸ್ಟ್ 15ನೇ ತಾರೀಕು ಇದೇ ವೇದಿಕೆಯಲ್ಲಿ ಮಾತನಾಡಿದ್ದೀನಿ. ಗೌರವಾನ್ವಿತ ನಮ್ಮ ಸಂಸದರು ಕೂಡ ಇಲ್ಲಿ ಬಂದು ಪಾದಯಾತ್ರೆ ಮಾಡಿದರು. ಅವ್ರಿಗೆ ವೇದಿಕೆ ಮೇಲಿಂದ ಹೇಳಿದ್ದೀನಿ, ನೀವು ಪಾದಯಾತ್ರೆ ಮಾಡೋ ಅವಶ್ಯಕತೆ ಇಲ್ಲ, ಒಂದು ತಿಂಗಳ ಕಾಲಾವಕಾಶ ಕೊಡ್ತೀನಿ ನಿಮ್ಗೆ. ಪಟ್ಟಣದಲ್ಲಿ ನೀವು 10 ಎಕರೆ ಎಲ್ಲೆಲ್ಲಿ ಜಮೀನು ತೋರಿಸಿದ್ರೆ ಅಲ್ಲೇ ಕಚೇರಿ ಪ್ರಾರಂಭ ಮಾಡೋದಂತೂ ಗ್ಯಾರಂಟಿ. ಇದರಲ್ಲಿ ಯಾವ ಸಂಶಯನೂ ಬೇಡ ಯಾರಿಗೂ. ಯಾಕಂದ್ರೆ ಕೆಲವ್ರಿಗೇನೋ MLA interest, ನನಗೆ ಯಾವ ಇಂಟ್ರೆಸ್ಟು ಇಲ್ಲ ಹಂಗೆ. ನನಗೆ ಒಂದು ಒಳ್ಳೆ ಜಾಗದಲ್ಲಿ ಮಾಡಬೇಕು ಅಂತ ಆಸೆ ಬಿಟ್ಟರೆ ಇಲ್ಲಿ ತಾಲೂಕಲ್ಲಿ ನೋಡಿದ್ವಿ, ಇಲ್ಲಿ ಚೇಳೂರು ಲಿಮಿಟಲ್ಲಿ ಸಿಗದೇ ಇದ್ದಾಗ ಸ್ವಲ್ಪ ದೂರದಲ್ಲಿ ನೋಡ್ಬೇಕಂತ ನೋಡಿದ್ದೀನಿ ಅಷ್ಟೇ. ಈಗಲೂ ವೇದಿಕೆಯ ಮೇಲಿಂದ ಗೌರವಾನ್ವಿತ ಸಂಸದರಿಗೆ ನಾನು ಮಾತು ಕೊಡ್ತಾ ಇದ್ದೀನಿ. ಆಗಸ್ಟ್ 15 ನಿಮ್ಗೆ ಹೇಳಿರೋದು, ಇನ್ನ ಸೆಪ್ಟೆಂಬರ್ 15 20 ತನಕ ನೋಡ್ತೀವಿ. ನೀವು ನೋಡಿ ಜಾಗ ಹುಡುಕೊಟ್ರೆ ಖಂಡಿತವಾಗ್ಲೂ ಅಲ್ಲೇ ಮಾಡೋದು, ಎರಡನೇ ಮಾತಿಲ್ಲ. ಆದ್ದರಿಂದ ತಾವೆಲ್ಲರೂ ಬೇರೆಯವರು ಅಷ್ಟೇ, ಯಾವ ಜಾಗ ಇದ್ರೆ ಅಲ್ರಿ ಮಾಡೋಣ, ತೊಂದರೆ ಇಲ್ಲ. ಅದರಿಂದ ತಮ್ಮೆಲ್ಲರಿಗೂ ಈ ಒಂದು ತಾಲೂಕು ಕಚೇರಿಗಳು ಬೇಗ ಪ್ರಾರಂಭ ಮಾಡಿ ಇನ್ನು ಉಳಿದೆಲ್ಲ ಕೆಲಸಗಳು ಇಲ್ಲೇ ಮಾಡ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ, ಆ ಕೆಲಸ ಮಾಡ್ತೀನಿ ಅಂತ ಮತ್ತೊಮ್ಮೆ ಸವಿನಯವಾಗಿ ತಮ್ಗೆ ಹೇಳಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ನೂತನ ಚೇಳೂರು ತಾಲೂಕಿನಲ್ಲಿ ನಮ್ಮವರು DC ಅವರು, C ಅವರು, ADC ಅವರು, AC ಅವರು, ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳೊಂದಿಗೆ ಜನಸ್ಪಂದನ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿದೆ. ಈ ದಿನ ನಮಗೆ ರೆವಿನ್ಯೂಗೆ ಸಂಬಂಧಪಟ್ಟಕ್ಕೆ 80 ಅರ್ಜಿ ಬಂದಿದೆ, KSRTಗೆ ಸಂಬಂಧಪಟ್ಟಂಗೆ 8 ಅರ್ಜಿ ಬಂದಿದೆ, ನಮ್ಮ RDPR ಸಂಬಂಧಪಟ್ಟಂಗೆ 15 ಅರ್ಜಿ ಬಂದಿದೆ, ಪೊಲೀಸ್ ಸಂಬಂಧಪಟ್ಟ 3 ಅರ್ಜಿ ಬಂದಿದೆ, CDPಗೆ 2 ಅರ್ಜಿ ಬಂದಿದೆ, ವೆಟರ್ನರಿ 1, ಫಾರೆಸ್ಟ್ ಒಂದು 10-15 ಬಂದಿದೆ, ಬೆಸ್ಕಾಮು ಒಂದು 3-4 ಬೆಸ್ಕಾಂ ಬಂದಿದೆ, ಸ್ಪೋರ್ಟ್ಸ್ ಕ್ರೀಡಾಂಗಣ ಬೇಕು ಅಂತ ಒಂದು ಬಂದಿದೆ, ಬ್ಯಾಂಕ್ ಬೇಕು ಅಂತ ಸೋಮನಾಥ್ಪುರದವ್ರು ಬಂದಿದ್ದರು. ಈ ಡಿಸೇಬಲ್ ಅಂಗವಿಕಲರು ಪಾಪ ಹೆಚ್ಚು ಕಮ್ಮಿ ಒಂದು 5-6 ಜನ ಬಂದಿದ್ರು. ಅದಕ್ಕೆ ಅವೈಲಬಿಲಿಟಿ ಇರೋದು ಒಂದು 2ಕ್ಕಿದೆ, ಅದನ್ನು ಮಾಡ್ಕೋಬಹುದು. BCM ಇಲಾಖೆ ಬಂದಿತ್ತು, ಸಮಾಜ ಕಲ್ಯಾಣ ಇಲಾಖೆ ಒಂದು ಬಂದಿತ್ತು. ಹೀಗೆ ಹೆಚ್ಚು ಕಮ್ಮಿ 130ಕ್ಕಿಂತ ಹೆಚ್ಚು ಅರ್ಜಿ ಬಂದಿದೆ. ಮ್ಯಾಕ್ಸಿಮಮ್ ನಾವು ನೋಡಿದಾಗ ನಾವು ಅಧಿಕಾರಿಗಳು ಅದೆಲ್ಲ ಮಾಡುವಂಥದ್ದಾಗಿದೆ ಕಾನೂನು ಪ್ರಕಾರ. ಖಂಡಿತವಾಗಿ ನಿಯಮಗಳ ಪ್ರಕಾರ ಯಾವ್ದ್ಯಾವ್ದಿರುತ್ತೋ ಅದು ಇಮ್ಮಿಡಿಯೇಟ್ ಆಗಿ ಮಾಡ್ತೀವಿ. ಅದ್ರ ಬಗ್ಗೆ DC ಅವರು ಒಂದು ಮಾತು ಹೇಳ್ತಾರೆ. ಮ್ಯಾಕ್ಸಿಮಮ್ ಇವತ್ತು ಏನು ನಾವು ಜನಸ್ಪಂದನ ಕಾರ್ಯಕ್ರಮ ಚೇಳೂರಲ್ಲಿ ಮಾಡಿದ್ದೀವಿ, ಇದು ಪಾಪ ಸಾರ್ವಜನಿಕರಿಗೆ ಅನುಕೂಲ ಆಯಿತು ಅಂತ ನನ್ನ ಭಾವನೆ. ಇನ್ನ ಎಲ್ಲ ನಮ್ಮ ಇನ್ನು ಉಳಿದ 2 ತಾಲೂಕು ಅತಿ ಬೇಗ ನಮ್ಮ ಜಿಲ್ಲಾಧಿಕಾರಿ ಸಿ ಅವ್ರಿಗೆಲ್ಲರಿಗೂ ಮಾತನಾಡಿ ಬೇಗ ಮಾಡಿ ಇನ್ನಷ್ಟು ಸಾರ್ವಜನಿಕ ಅನುಕೂಲವಾಗುವ ನಿಟ್ಟಿನಲ್ಲಿ ಮಾಡ್ತೀವಿ ಅಂತ ತಮ್ಮ ಮಾಧ್ಯಮಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ.